33 ಗ್ರಾಮಗಳ ಅಧಿದೇವತೆ ಜಾತ್ರೆಗೆ ಬಂದ್ರು ಲಂಡನ್ ಭಕ್ತರು. 3 ವರ್ಷಗಳಿಗೊಮ್ಮೆ ನಡೆಯುವ ಶ್ರೀ ಆಲದ ಕೊಂಬೆ ಅಮ್ಮನ ಜಾತ್ರಾ ಮಹೋತ್ಸವ 18 ಕೋಮಿನ ಮುಖಂಡರು ಸೇರಿ ಆಚರಿಸುವ ವೈಭವದ ಜಾತ್ರೆ. ಗುಬ್ಬಿ ತಾಲೂಕಿನ ಇತಿಹಾಸ ಪ್ರಸಿದ್ಧ ಶ್ರೀ ಗುಬ್ಬಿ ಹೊಸಳ್ಳಿ ಆಲದ ಕೊಂಬೆ ಅಮ್ಮನವರ ಬಾರೆ ದೇವಸ್ಥಾನದಲ್ಲಿ 3 ದಿನಗಳ ಕಾಲ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವ ನಡೆಯುತ್ತಿದ್ದು, ತಾಯಿಯ ದರ್ಶನಕ್ಕಾಗಿ ಭಕ್ತರ ದಂಡೆ ಹರಿದು ಬರ್ತಾ ಇದೆ. ಗುಬ್ಬಿ ತಾಲೂಕಿನ ಇತಿಹಾಸ ಪ್ರಸಿದ್ಧ ಜಾತ್ರೆ ಇದಾಗಿದ್ದು, 33 ಹಳ್ಳಿಗಳ 18 ಕೋಮಿನವರು ಹಾಗೂ ಸಾವಿರಾರು ಭಕ್ತರು ಒಟ್ಟಾಗಿ ಸೇರಿ ಶ್ರೀ ಆಲದ ಕೊಂಬೆ ಅಮ್ಮನ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರು ಈ ತಾಯಿಯ ಆಶೀರ್ವಾದದಿಂದಲೇ ಜನಿಸಿದವರು ಎಂಬ ಮಾತುಗಳಿದ್ದವು. ಜಗನ್ಮಾತೆಗೆ ಭಕ್ತಿ ಭಾವದಿಂದ ನಡೆದುಕೊಂಡ್ರೆ ಸಕಲ ಸನ್ಮಂಗಳವೂ ಲಭಿಸಿ ಒಳಿತಾಗುತ್ತದೆ ಎಂಬುದು ಭಕ್ತರು ನಂಬುತ್ತಾರೆ. ಇನ್ನು ಇಲ್ಲಿನ ಆರತಿ ಉತ್ಸವವನ್ನ ಕೊಂಡ ನೋಡಲು ಅದೆಷ್ಟು ವಿಶೇಷವೆಂದರೆ 4ರಿಂದ 5 ಅಡಿ ಎತ್ತರದಲ್ಲಿ ಒಬ್ಬರಿಗಿಂತ ಒಬ್ಬರು ವಿಶೇಷವಾಗಿ ಆರತಿಯನ್ನ ಮಾಡ್ತಾರೆ. ಸುಂದರ ಹೂಗಳಿಂದ ಆಲಯವನ್ನ ಶೃಂಗರಿಸಿ 3 ದಿನಗಳ ಕಾಲ ವಿಶೇಷ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಗುತ್ತೆ.
ಹೊಸಳ್ಳಿ ದೇವರು ಆಲದ ಕೊಂಬೆ ಅಮ್ಮ ಅಂತ ತುಂಬ ವಿಶೇಷವಾಗಿರುವಂಥದ್ದು ಅಂತ ಅವ್ರ ಬಾಯಿನಲ್ಲಿ ನಾನು ತುಂಬ ಕೇಳಿದ್ದೆ. ನಮ್ಮ ಅತ್ತೆಯವ್ರಿಗಂತೂ ಅವರು ಊರಿನ ಹೆಣ್ಮಗಳಲ್ವಾ, ಅವ್ರಿಗೆ ತುಂಬ ವಿಶೇಷವಾದ ಒಲವು, ತುಂಬ ಭಕ್ತಿ. ಹಾಗೆ ನಮ್ಮನ್ನ ಪ್ರತಿ ವರ್ಷ ನಮ್ಮನ್ನ ಈ ಜಾತ್ರೆಗೆ ಕರ್ಕೊಂಡು ಬರ್ತಾ ಇದ್ರು. ಏನೇ ಮನೇಲಿ ಶುಭ ಕಾರ್ಯಗಳಾಗ್ಲಿ, ನಮ್ಗೆ ಏನಾದ್ರೂ ಒಂದು ಒಳ್ಳೆ ಕಾರ್ಯ ಆಗ್ಬೇಕು ಅಂತ ಅವರಿಗೆ ಅನ್ಸಿದ್ರೆ ಇಲ್ಲಿ ಹರಿಸ್ಕೊಳ್ಳೋರು. ನಮ್ಗೆಲ್ಲ ತುಂಬಾ ಒಳ್ಳೇದಾಗಿದೆ. ನನ್ಗೆ ಎರಡು ಗಂಡು ಮಕ್ಕಳು ಇವತ್ತು ತುಂಬಾ ಚೆನ್ನಾಗಿ ಬದುಕ್ತಾ ಇದ್ದೀವಿ. ಬಿಸ್ನೆಸ್ ಅವರು ಒಂದ್ಸತಿ ಇಲ್ಲಿ ಹರಿಸ್ಕೊಂಡು ಬಂದ್ಬಿಟ್ರೆ ನಮ್ಗೆ ಒಳ್ಳೆ ವ್ಯಾಪಾರ ಆಗೋದು. ನಮ್ಗೆ ಈ ದೇವಿ ಮೇಲೆ ನಮ್ಗೆ ತುಂಬಾ ಒಲವು. ಹಾಗೆ ಈ ಜಾತ್ರೆನ, ಈ ಥರ ಜಾತ್ರೆನ ನಾವು ಎಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ. ಹೇಗೆ ಅಂದ್ರೆ ಪುಟಾಣಿ ಒಂದು ಕಳಸ ತಂಬಿಟ್ಟು ಮತ್ತೆ ಹೊಂಬಾಳೆನ ನಾವು ಪ್ರತಿಯೊಂದು ಕಡೆನೂ ನೋಡಿದೀವಿ. ವಿಶೇಷ ಅಂತಂದ್ರೆ 4 ಅಡಿ 5 ಅಡಿ ಅಯ್ಯೋ ರಾಶಿ ರಾಶಿ ಹೂವಿನ ಕಳಸಗಳು, 40-60 ಕಳಸನ ನಾನು ಎಲ್ಲೂ ನೋಡೇ ಇರಲಿಲ್ಲ. ಅದ್ಭುತವಾದ ಅನುಭವ, ನಮ್ಗೆ ಸಂತೋಷ ಕೂಡ. ಹಾಗೂ ನಮ್ಮ ತವರೂರು ಇದು ಅನ್ನೋ ಹೇಳೋದಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಆಗುತ್ತೆ.
ನಾವು ಲಂಡನ್ನಿಂದ ಬಂದಿದ್ದೀವಿ. ಇದಕ್ಕೋಸ್ಕರನೇ ಟಿಕೆಟ್ ಮುಂದೆ ಮಾಡ್ಕೊಂಡ್ವಿ. ತುಂಬ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ನಮ್ಮ ತಂಗಿಯವರು.
ಏನಕ್ಕೆ ಅಲ್ಲಿಂದ ಇಲ್ಲಿಗೆ ಬರ್ಬೇಕು ಅನ್ನಿಸ್ತು?
ಯಾಕೆ ನಮ್ಮ ಇಂಡಿಯಾಗೆ ನಾವು ಬರೋದು ಯಾವಾಗ ಬರ್ತೀವಿ. ಇಲ್ಲಿ ಕಲ್ಚರ್ ಬೇರೆ ಕಡೆ ಸಿಕ್ಕಲ್ಲ ನಮಗೆ.
ಎಷ್ಟು ವರ್ಷದಿಂದ ಇದ್ದೀರಾ ಲಂಡನ್ ಅಲ್ಲಿ?
35 ಇಯರ್ಸ್.
ಹಾ, ಈ ಜಾತ್ರೆಗೋಸ್ಕರನೇ ಬಂದ್ರಿ?
ಹಾಂ, ಬಂದಿದ್ವಿ ಜಾತ್ರೆಗೋಸ್ಕರ, ಟಿಕೆಟ್ ಮುಂದೆ ಮಾಡ್ಕೊಂಡ್ವಿ.
ಹಾ ಹಾ. ಏನ್ ಅನ್ನಿಸ್ತಾ ಇದೆ ದೇವಸ್ಥಾನ ನೋಡಿ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಒಟ್ಟಾರೆ ಈ ಜಾತ್ರೆಯು ಅತ್ಯಂತ ವಿಶೇಷವಾಗಿ ನಡೆಯುತ್ತಾ ಬಂದಿದ್ದು, ಮೈಸೂರು ರಾಜವಂಶಸ್ಥರು ಆಗಿರುವ ಹೊಸಹಳ್ಳಿಯ ಮುಮ್ಮಡಿ ರಾಜ ಅರಸರು ಕುದುರೆಯ ಮೇಲೆ ಆಗಮಿಸುವ ಪದ್ಧತಿಯು ಎಲ್ಲರ ಗಮನವನ್ನ ಸೆಳೆಯುವ ಮೂಲಕ ಉತ್ಸವಕ್ಕೆ ವಿಶೇಷ ಮೆರುಗು ನೀಡುತ್ತೆ. CHALUKYA NEWS, ಜನರಿಗೋಸ್ಕರ.